Hi, Dr Sudhakar. ಇವತ್ತು ನಾವು ಮಾತಾಡ್ತಾ ಇರೋದು ರಕ್ತಹೀನತೆ ಬಗ್ಗೆ. ಅಂದರೆ ರಕ್ತದಲ್ಲಿ ಕೆಂಪು ರಕ್ತ ಕಣಗಳು ಕಮ್ಮಿ ಆಯ್ತಪ್ಪ ಅಂದರೆ ಅದನ್ನು ನಾವು ರಕ್ತಹೀನತೆ ಅಂತ ಹೇಳ್ಬೋದು. ಅಂದರೆ anemia ಅಂತಲೂ ಹೇಳ್ಬೋದು. ಅಂದರೆ ಏನಾಗುತ್ತಪ್ಪ ಅಂತಂದರೆ ಈ ಕಬ್ಬಿಣಾಂಶ ಸತ್ವ ಕಮ್ಮಿಯಾಗಿ ಮತ್ತು vitamin B12 ಅಂಶ ಕೂಡ ಕಮ್ಮಿಯಾಗಿ ಬರುವಂಥ ಅದರಲ್ಲಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅನ್ನೋ ಒಂದು ಅಂಶ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಅದನ್ನು ನಾವು ರಕ್ತಹೀನತೆ ಅಂತ ಹೇಳ್ಬೋದು. ಕಾಮನ್ ಆಗಿ ಐರನ್ ಡೆಫಿಷಿಯನ್ಸಿ ಮತ್ತು vitamin B12 ಡೆಫಿಷಿಯನ್ಸಿಯಿಂದ ಈ ಕಾಯಿಲೆ, ಮತ್ತು vitamin 9 folate ಡೆಫಿಷಿಯನ್ಸಿಯಿಂದ ಕೂಡ ಈ ಕಾಯಿಲೆ ಕಾಣಿಸ್ಕೊಳ್ಬೋದು, ರಕ್ತಹೀನತೆ ಅನ್ನೋ ಕಾಯಿಲೆ. ಈ ಕಾರಣಗಳಿರ್ಬೋದು. ಆಮೇಲೆ ಇದು ಬಂದಾಗ ಏನು ತೊಂದರೆ ಆಗುತ್ತಪ್ಪ ಅಂತಂದರೆ, ರಕ್ತದ ಕೆಲಸ ಏನಪ್ಪ ಅಂತಂದರೆ, ರಕ್ತ ಏನು ಮಾಡುತ್ತಪ್ಪ ಅಂದರೆ ಎಲ್ಲ ಕಡೆನೂ ನಮ್ಮ ಒಂದು ಆಕ್ಸಿಜನ್ನ ಸರಬರಾಜು ಮಾಡುತ್ತೆ. ಅಂದರೆ ಲಂಗ್ಸಿಂದ ಎಲ್ಲ ಕಡೆನೂ ಆಕ್ಸಿಜನ್ನ ತಗೊಂಡು ಸರಬರಾಜು ಮಾಡುತ್ತೆ. ಯಾವಾಗ ರಕ್ತಹೀನತೆಯಿಂದ ನಮಗೆ ಹಿಮೋಗ್ಲೋಬಿನ್ ಕಮ್ಮಿ ಆಯಿತು, ಅದೇ ರಕ್ತದ ಕೆಂಪು ರಕ್ತ ಕಣಗಳು ಕಮ್ಮಿ ಆಯ್ತಪ್ಪ ಅಂದರೆ ಅವಾಗ ಸರಿಯಾಗಿ ಆಕ್ಸಿಜನ್ ಸರಬರಾಜು ಆಗಲ್ಲ ದೇಹಕ್ಕೆ. ಅವಾಗ ಏನಾಗುತ್ತಪ್ಪ ಅಂದರೆ ಒಂಥರ ಸುಸ್ತು ಕಾಣುತ್ತೆ ಮನುಷ್ಯ. ಯಾವಾಗಲೂ ಒಂದು ಸುಸ್ತಲ್ಲಿರ್ತಾನೆ, ನಿಶಕ್ತಿಯಲ್ಲಿರ್ತಾನೆ, ಯಾವಾಗಲೂ ತಲೆ ಚಕ್ಕರ್ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಏನು ಕೆಲಸ ಮಾಡ್ಲಿಕ್ಕೂ ಮನಸ್ಸಿರಲ್ಲ, ಸುಮ್ಮನೆ ಮಲಗಬೇಕು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಹಸಿವಿರಲ್ಲ, ಆಮೇಲೆ ಕಣ್ಗಳೆಲ್ಲ ವೈಟ್ ಆಗಿ ಕಾಣೋದಾಗ್ಲಿ, ಆಮೇಲೆ ಬೆರಳಾಗ್ಲಿ ವೈಟ್ ಆಗೋದಾಗ್ಲಿ, ಅದೇ ಎಲ್ಲ ಕಡೆನೂ ಪೇಲ್ನೆಸ್ ಇರುತ್ತೆ. ಆಮೇಲೆ ಹೃದಯದ ಬಡಿತ ಜಾಸ್ತಿ ಇರ್ಬೋದು, ಆಮೇಲೆ ಚಳಿನ ತಾಳ್ಕೊಳಕ್ ಆಗದೆ ಇರ್ಬೋದು. ಈ ಥರ ಇವುಗಳೆಲ್ಲವೂ ರಕ್ತಹೀನತೆಯ ಒಂದು ಲಕ್ಷಣಗಳಂತ ಹೇಳ್ಬೋದು. ಹಾಗಾಗಿ ಈ ಲಕ್ಷಣಗಳಿಂದ ನಾವು ಪಾರಾಗಬೇಕು ಅಂದರೆ, ಎಸ್ಪೆಷಲಿ ರಕ್ತಹೀನತೆ ಜಾಸ್ತಿ ಯಾರಿಗೆ ಕಾಣಿಸ್ಕೊಳ್ಬೋದಪ್ಪ ಅಂತಂದರೆ, ಯಾರು ಸರಿಯಾಗಿ ಒಂದು ಕಬ್ಬಿಣಯುಕ್ತ ಕಬ್ಬಿಣ ಅಂಶ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳಾರ್ದವರಾಗಲಿ, ಆಮೇಲೆ vitamin B12 ಆಹಾರ ಪದಾರ್ಥಗಳನ್ನು ತಗೊಳ್ಳದೆ ಇರೋರಾಗಲಿ, ಅವರಿಗೆ ಕಾಮನ್ ಆಗಿ ರಕ್ತಹೀನತೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಹೆಂಗಸರಲ್ಲೂ ಮತ್ತು ಪುರುಷರಲ್ಲೂ ಅಂತಂದರೆ ಕಾಮನ್ ಆಗಿ ಇದು ಜಾಸ್ತಿ ಕಾಣೋದು ಹೆಂಗಸರಲ್ಲಿ. ಯಾಕಂದರೆ ಅವರಲ್ಲಿ ಏನಪ್ಪ ಅಂತಂತಂದರೆ ಯಾವುದು ತಿಂಗಳ ತಿಂಗಳ ಈ ಮುಟ್ಟು ಇರೋದ್ರಿಂದ ಅಲ್ಲಿ ಏನಾಗುತ್ತಪ್ಪ ಅಂದರೆ ರಕ್ತಸ್ರಾವ ಜಾಸ್ತಿ ಆಯ್ತಪ್ಪ ಅಂತಂದರೆ ಅದನ್ನ ಒಂದು ಏನು ಮಾಡ್ತಾರಪ್ಪ ಅಂದರೆ ರಿಫಿಲ್ ಅಂದರೆ ರಿಕ್ವೈರ್ಮೆಂಟ್ ಏನು ಡೈಲಿ ರಿಕ್ವೈರ್ಮೆಂಟ್ ಇರುತ್ತಾ ಅದನ್ನು ಸರಿಯಾಗಿ ಆಹಾರ ಪದಾರ್ಥಗಳಲ್ಲಿ ತಗೊಳ್ಳದೇ ಇದ್ರೆ ಅದು ತಿಂಗಳ ತಿಂಗಳ ಜಾಸ್ತಿ ರಕ್ತಸ್ರಾವ ಆಯ್ತಪ್ಪ ಅಂತಂದ್ರೆ, ಈ ಋತುಚಕ್ರದಲ್ಲಿ ಜಾಸ್ತಿ ರಕ್ತಸ್ರಾವ ಆಯ್ತಪ್ಪ ಅಂದ್ರೆ ಅವಾಗ ಅವರಿಗೆ ರಕ್ತಹೀನತೆ ಅನ್ನೋದು ತುಂಬಾ ಸಹಜವಾಗಿ ಕಾಣುತ್ತೆ. ಮಹಿಳೆಯರಲ್ಲಿ ಇದು ತುಂಬಾ ಜಾಸ್ತಿ ಆಗಿದೆ. ಹಾಗಾಗಿ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ನೋಡ್ಕೊಳ್ಬೇಕು. ಅಲ್ಲೇನಾದ್ರು ತೊಂದರೆ ಇದ್ದರೆ ಕಬ್ಬಿಣಯುಕ್ತ ಆಹಾರ ಪದಾರ್ಥಗಳನ್ನು ತಿನ್ನೋದಾಗ್ಲಿ, ವಿಟಮಿನ್ B12 ಇರುವಂಥ ಆಹಾರ ಪದಾರ್ಥಗಳನ್ನು ತಿನ್ನೋದಾಗ್ಲಿ, ಮತ್ತೆ ಋತುಚಕ್ರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆಗಳಿದ್ರೆ ವೈದ್ಯರಲ್ಲಿ ತೋರಿಸ್ಕೊಂಡು ಸರಿ ಮಾಡ್ಕೋಬೇಕು. ಒಂದೊಂದ್ಸಲ ಏನಾಗತ್ತಪ್ಪ ಅಂದ್ರೆ, ಒಂದೊಂದ್ಸಲ ಇವುಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಈ ಜಂತು ಹುಳಗಳು, ಅಂದ್ರೆ ಹೊಟ್ಟೆಯಲ್ಲಿರುವಂಥ ಜಂತು ಹುಳಗಳಾಗ್ಲಿ, ಅವುಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ನಾವು ತಿನ್ನಂತ ಆಹಾರ ಪದಾರ್ಥಗಳಿಂದ ತಿನ್ಕೊಂಡು ಒಂದು ದೇಹಕ್ಕೆ ಕಬ್ಬಿಣ ಅಂಶವನ್ನೇ ಸಿಗ್ಲಾರದ ತರ ಮಾಡ್ತಾ ಇರ್ತವೆ. ಹಾಗಾಗಿ ಅಂಥವು ಏನಾರು ಇತ್ತಪ್ಪ ಅಂದ್ರೆ ಡಿವರ್ಮಿಂಗ್ ಮಾಡ್ಬೇಕಾಗತ್ತೆ, ಅದನ್ನ ನೋಡ್ಕೊಳ್ಬೇಕು. ಇದು ಕಾಮನ್ ಆಗಿ ಚಿಕ್ಕ ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ಬೋದು ವರ್ಮ್ ಪ್ರಾಬ್ಲಮ್ಸು, ಅದರಿಂದ ಕೂಡ ರಕ್ತಹೀನತೆ ಕಾಣಿಸ್ಕೊಳ್ಬೋದು. ಹಾಗಾಗಿ ಈ ಎಲ್ಲ ಪ್ರಾಬ್ಲಮ್ಗಳಿಂದ ಸರಿಯಾಗಿ ಮಾಡ್ಕೋಬೇಕಪ್ಪ ಅಂದ್ರೆ ನಾವು ಆಹಾರ ಪದ್ಧತಿಯನ್ನ ಒಳ್ಳೆ ಆಹಾರ ಪದ್ಧತಿಯನ್ನ ಮಾಡಬೇಕು. ಅದರಲ್ಲಿ ಕಬ್ಬಿಣ ಅಂಶ ಜಾಸ್ತಿ ಇರುವಂತ ಯಾವ್ದಪ್ಪ ಅಂತಂದ್ರೆ ಬಹಳ ಹಸಿರು ತರಕಾರಿ ಪಲ್ಯಗಳು, ಅಂದ್ರೆ ಗ್ರೀನ್ ಲೀಫಿ ವೆಜಿಟೇಬಲ್ಗಳನ್ನ ನಾವು ದಿನನಿತ್ಯದಲ್ಲಿ ಜಾಸ್ತಿಯಾಗಿ ತಗೋಬೇಕು. ತಗೊಳ್ಳದೆ ಆಗದೆ ಇದ್ರೆ ಅವನ್ ಜ್ಯೂಸ್ ಮಾಡಿ ಆದ್ರೂ ಕುಡಿಬೋದು. ಪಾಲಕ್ ಇರ್ಬೋದು, ರಾಜಗಿರಿ ಇರ್ಬೋದು, ಮೆಂತ್ಯ ಇರ್ಬೋದು, ಈ ತರ ಎಲ್ಲಾ ಪದಾರ್ಥಗಳಲ್ಲೂ ಅಂದ್ರೆ ಈ ಎಲ್ಲ ಹಸಿರು ತರಕಾರಿ ಪದಾರ್ಥಗಳಲ್ಲಿ ಜಾಸ್ತಿನೇ ಇರುತ್ತೆ ಒಂದು ಏನು ಕಬ್ಬಿಣ ಅಂಶ ಆಗ್ಲಿ. ಆಮೇಲೆ ಇದ್ರ ಜೊತೆಗೆ ಒಂದು ಮೇನ್ ಆಗಿರೋದು ಏನಪ್ಪಾ ಅಂತಂದ್ರೆ, ನಾವು ಕಬ್ಬಿಣ ಅಂಶ ಇರುವಂತ ಆಹಾರ ಪದಾರ್ಥಗಳನ್ನು ತಗೊಂಡ್ರು ಕೂಡ ದೇಹ ಒಂದು ಕಬ್ಬಿಣ ಅಂಶವನ್ನು ಹೀರ್ಕೊಳ್ಬೇಕಪ್ಪ ಅಂದ್ರೆ ವಿಟಮಿನ್ ಸಿ ಬೇಕೇ ಬೇಕು. ಇದು ಒಂದು ಕಂಬೈನ್ಡ್ ತರ, ಅಂದ್ರೆ ನೀವು ಐರನ್ ಕಂಟೆಂಟ್ ಇರುವಂತ ಆಹಾರ ಪದಾರ್ಥಗಳನ್ನು ತಗೊಂಡಾಗ ವಿಟಮಿನ್ ಸಿ ಇರುವಂತ ಆಹಾರ ಪದಾರ್ಥಗಳನ್ನು ಜೊತೆಗೆ ಸೇರಿಸ್ಕೊಂಡು ತಗೊಂಡಾಗ ದೇಹ ಚೆನ್ನಾಗಿ ಕಬ್ಬಿಣ ಅಂಶವನ್ನ ಹೀರ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಪ್ರಯತ್ನದಲ್ಲಿ ಒಂದು ಗ್ರೀನ್ ಲೀಫಿ ವೆಜಿಟೇಬಲ್ ಜೊತೆಗೆ ವಿಟಮಿನ್ ಸಿ ಜಾಸ್ತಿ ಇರುವಂತ ಹಣ್ಣು ಹಂಪಲುಗಳು, ತರಕಾರಿಗಳು, ಇಲ್ಲದೆ ಇದ್ರೆ ಅಟ್ಲೀಸ್ಟ್ ನಿಂಬೆಹಣ್ಣು, ಇಂಥವುಗಳು, ನಿಂಬೆಹಣ್ಣು ಪಾನಕ ಆಗಿರ್ಬೋದು, ಇವುಗಳನ್ನ ತಗೊಳ್ಳೋದ್ರ ಜೊತೆಗೆ ಬಾಡಿಗೆ ಐರನ್ ಹೀರ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಆಮೇಲೆ ಏನಪ್ಪಾ ಅಂದ್ರೆ ಟೀ ಕಾಫಿ ಆಗಲಿ ಇಂಥ ಆಹಾರ ಪದಾರ್ಥಗಳನ್ನು ಎಷ್ಟಾಗುತ್ತೆ ಸಾಧ್ಯವಾದಷ್ಟು ಈ ಪಾನೀಯಗಳನ್ನ ಕಮ್ಮಿಯಾಗಿ ತಗೊಳ್ಳೋದು ಒಳ್ಳೇದು, ಇಲ್ಲದೆ ತಗೊಳ್ಳದೇ ಇದ್ರೆ ಒಳ್ಳೇದು. ರಕ್ತಹೀನತೆ ಇವು ಇಂಡೈರೆಕ್ಟ್ ಆಗಿ ರಕ್ತಹೀನತೆಗೆ ಎಲ್ಪ್ ಮಾಡಲ್ಲ, ಇವು ತೊಂದರೆಗೆ ಒಳಪಡಿಸ್ತವೆ. ಹಾಗಾಗಿ ಇದ್ರ ಜೊತೆಗೆ ನಾವು ಇನ್ನೇನು ಹೇಳ್ಬೇಕಪ್ಪ ಅಂತಂತಂದ್ರೆ, ರಕ್ತಹೀನತೆಯನ್ನ ನಾವು ಹೋಗ್ಲಾಡಿಸ್ಬೇಕಪ್ಪ ಅಂತಂದ್ರೆ ಕಾಮನ್ ಆಗಿ ಈ ಲಡ್ಡುಗಳ ಮುಖಾಂತರ ಹೋಗ್ಬೋದು. ಯಾವುದು ಶೇಂಗಾ ಲಡ್ಡು, ಎಳ್ಳು ಲಡ್ಡು, ಇಲ್ಲಾಂದ್ರೆ ಈ ಕೊಬ್ಬರಿ ಬೆಲ್ಲ, ಈ ತರದ್ದು ತಗೊಳ್ಳೋದ್ರ ಜೊತೆಗೆ ಹಸಿರು ತರಕಾರಿ ಪಲ್ಯಗಳು, ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ಗಳು, ನಟ್ಸ್ಗಳು, ಇವುಗಳನ್ನು ತಗೋದ್ರ ಜೊತೆಗೇನೆ ನಾವು ಸರಿಯಾಗಿ ವಿಟಮಿನ್ ಸಿ ಇರುವಂತ ಹಣ್ಣುಗಳನ್ನು ತಗೊಂಡ್ರಪ್ಪ ಅಂದ್ರೆ ರಕ್ತಹೀನತೆನ ಗೆಲ್ಬೋದು. ಅದರಲ್ಲಿ ರಕ್ತಹೀನತೆ ಅಪ್ಪ ಅಂದ್ರೆ ಒಂದು ಯಾವ ತರ ಕಂಡುಹಿಡಿಯೋದು ಅಂದ್ರೆ ಒಂದು ಬ್ಲಡ್ ಟೆಸ್ಟ್ ಬರುತ್ತೆ, ಕಂಪ್ಲೀಟ್ ಬ್ಲಡ್ ಪಿಕ್ಚರ್ ಅಂತ ಒಂದು ಸಿಂಪಲ್ CBC ಅಂತ ಒಂದು ಟೆಸ್ಟ್ ಬರುತ್ತೆ, ಬ್ಲಡ್ ಟೆಸ್ಟ್. ಆ ಟೆಸ್ಟ್ ಅಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಮಹಿಳೆಯರಲ್ಲಿ ಎಷ್ಟಿರುತ್ತಪ್ಪ ಅಂದ್ರೆ 12ರಿಂದ 16, 12ರಿಂದ 16 ಒಳಗಡೆ ಬಂತಪ್ಪ ಅಂದ್ರೆ ಅದು ನಾರ್ಮಲ್ಲು. ಕಮ್ಮಿ ಆಯ್ತಪ್ಪ ಅಂದ್ರೆ ಅವರಿಗೆ ರಕ್ತಹೀನತೆ ಇದೆ ಅಂತ ಹೇಳ್ಬೋದು. ಆಮೇಲೆ ಪುರುಷರಲ್ಲಿ ಅದೇನಪ್ಪ ಅಂದ್ರೆ 14ರಿಂದ 16ರವರೆಗೂ ಕನ್ಸಿಡರ್ ಮಾಡ್ಬೋದು. ಅದ್ರ ಒಳಗಡೆ ಬಂತಪ್ಪ ಅಂದ್ರೆ ನಾರ್ಮಲ್ಲು, ಅದಕ್ಕಿಂತ ಕಮ್ಮಿ ಇತ್ತಪ್ಪ ಅಂದ್ರೆ ನಾವು ರಕ್ತಹೀನತೆ ಅಂತ ಹೇಳ್ಬೋದು. ಆಮೇಲೆ ಒಂದು ಮಿನಿಮಮ್ ರೇಂಜ್ ಅಪ್ಪ ಅಂತಂದ್ರೆ ರಕ್ತಹೀನತೆ ತುಂಬಾ ಕಮ್ಮಿ, 6 ಕೆಳಗಡೆ ಬಂದ್ರೆ ಎಷ್ಟೋ ಕಡೆ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಬ್ಲಡ್ ಅನ್ನ ಅಂದ್ರೆ ಬ್ಲಡ್ ಅನ್ನ ತಗೊಳ್ಳುವಂತ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡುವಂತ ಇರ್ತದೆ. ಯಾಕಂದ್ರೆ ಒಂದೊಂದ್ಸಲ ಸೀರಿಯಸ್ ಕಂಡೀಷನ್ಸ್ ಆಗುತ್ತೆ, ಸುಸ್ತಾಗ್ಲಿ, ದಣಿವು, ಈ ಒಂದು ಏನು ಆಯಾಸ ಆಗ್ಲಿ, ಒಂದು ವೇಳೆ ಈ ಸತತವಾಗಿ ಹೀಗೆ ಎನಿಮಿಕ್ ಕಂಡೀಷನ್ ಇತ್ತಪ್ಪ ಅಂದ್ರೆ, ರಕ್ತಹೀನತೆ ಕಂಡೀಷನ್ ಇದ್ರೆ ಹಾರ್ಟ್ ಪ್ರಾಬ್ಲಮ್ ಕೂಡ ಆಗ್ಬೋದು. ಹಾಗಾಗಿ ಎಲ್ಲ ರೀತಿಯಿಂದ ತೊಂದರೆ ಇರೋದ್ರಿಂದ ಒಂದೊಂದ್ಸಲ ಎಮರ್ಜೆನ್ಸಿಯಲ್ಲಿ ರಕ್ತದ ಟ್ರಾನ್ಸ್ಫ್ಯೂಷನ್ ಅಂದ್ರೆ ರಕ್ತವನ್ನ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ. ಅದು ಆದ ನಂತರ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಈಗ ಇದ್ರ ಜೊತೆಗೆ ಆಮೇಲೆ ಎಷ್ಟು ಬೇಕಾಗುತ್ತೆ ಒಬ್ಬ ವ್ಯಕ್ತಿಗೆ ಡೈಲಿ ಅಂತ ನೋಡಿದಾಗಪ್ಪ ಅಂತ ಮಹಿಳೆಯರಲ್ಲಿ 20 mg ಬೇಕಾಗ್ಬೋದು. ಪುರುಷರಲ್ಲಿ ಅಪ್ಪ ಅಂತಂತಂದ್ರೆ ಅವರಿಗೊಂದು 28 mg ಬೇಕಾಗ್ಬೋದು ಒಂದು ದಿನಕ್ಕೆ. ಇದು ಹೇಗಿರುತ್ತಪ್ಪ ಅಂತಂದ್ರೆ ನಾವು 28 mg 28 mg common ಆಗಿ ತಗೊಳ್ಬೋದು ಮಹಿಳೆಯರು ಮತ್ತು ಪುರುಷರು ಡೈಲಿ ರಿಕ್ವೈರ್ಮೆಂಟ್ ಅಲ್ಲಿ ಒಂದು ಐರನ್ ಕಂಟೆಂಟ್ನ ತಗೊಳ್ಬೋದು. ಇದು ಆಹಾರ ಪದಾರ್ಥಗಳಲ್ಲಿ ತಗೊಳ್ಳೋದು ತುಂಬಾ ಒಳ್ಳೆಯದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಯತ್ನ ಮಾಡಬೇಕು. ಆಗದೆ ಇದ್ದಾಗ ವೈದ್ಯರ ಒಂದು ಸಂಪರ್ಕದಲ್ಲಿ ಅವ್ರು ಏನ್ ಕೊಡ್ತಾರೆ ಅದನ್ನು ತಗೊಳ್ಳೋದು ತುಂಬಾ ಒಳ್ಳೇದಿರುತ್ತೆ. Okay friends.